Hi guys, good morning. Uh, Welcome back to Family Traveller Kannada. So actually ಇವತ್ತು ಬಂದು ನಾವು ಬೆಳಿಗ್ಗೆ ಹೊರಟಿದ್ದೀವಿ ಆ್ಯಕ್ಚುಲಿ ಬ್ಯಾಂಗ್ಳೂರ್ ರಿಟರ್ನ್ ಬ್ಯಾಕು. ಸೊ ಏನಿದೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಎ ಟು ಬಿಗೆ ಬಂದಿದ್ದೀವಿ. ಸೊ ಎ ಟು ಬಿನಲ್ಲಿ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡು ಹೊರಡ್ತಾ ಇರೋದಷ್ಟೇ. ಸೊ ನೋಡೋಣ, ಫುಲ್ಲು ಆ್ಯಕ್ಚುಲಿ ಟ್ರಾಫಿಕ್ ಭಯಂಕರ ಆಯ್ತು ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಇವಾಗ ಒಳಗಡೆ ಹೋಗೋಣ ಏನಂತ. ಅಡಿಯಾರ್ ಆನಂದ್ ಭವನ್, ooty.
ಸೊ ಎಲ್ಲರಿಗೂ ಫುಲ್ಲು ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಅದರಲ್ಲಿ ಒಂದು ಮಸಾಲೆ ದೋಸೆ, ಒಂದು ಸಿಂಗಲ್ ಇಡ್ಲಿ ವಡೆ, ಒಂದು ಪೊಂಗಲ್ನ ನಾವು ತೊಗೊಂಡು. ಅದಲ್ಲೇ ಅಂತಂದರೆ ಪೊಂಗಲ್ ಮತ್ತು ಇಡ್ಲಿ ವಡೆ ಇಮಿಡಿಯೇಟ್ಲಿ ಸಿಕ್ಬಿಡ್ತು. ಬಟ್ ದೋಸೆಗಂತೂ ನಿಜವಾಗ್ಲೂ ಹೇಳ್ತೀನಲ್ಲ, ಫುಲ್ ಕ್ಯೂ ಗುರು, ಫುಲ್ ಕ್ಯೂ ನಿಂತ್ಕೋಬೇಕು. ಒಂದು ದೋಸೆ ತೊಗೋಬೇಕು ಅಂತಂದರೆ ಕಮ್ಮಿ ಅಂದರೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ನಾವು ವೆಯ್ಟ್ ಮಾಡಬೇಕು, ಅಷ್ಟು ಡಿಮ್ಯಾಂಡ್ ಗುರು. ಏನಂತಾರೆ ಊಟಿನಲ್ಲಿ ನೋಡ್ತೀನಿ, ಫುಲ್ ನಾರ್ತ್ ಇಂಡಿಯನ್ಸ್ ಎಲ್ಲರೂ ಬಂದಿದ್ದಾರೆ. ಎವ್ರಿಬಡಿ ಎಲ್ಲರೂ ಕೂಡ ಸೌತ್ ಇಂಡಿಯನ್ ಭಯಂಕರ ಲವರ್ಸ್ ಆಗಿ ಹೋಗಿದ್ದಾರೆ ಸೌತ್ ಇಂಡಿಯನ್ ಫುಡ್ಗೆ. So after thirty minutes finally ನಮಗೆ ದೋಸೆ ಸಿಕ್ತು. ಸೊ ನಮ್ಮ ಮನೆಯವರು, ನನ್ನ ಮಗಳು ಅವರು ಏನು ಮಾಡ್ತಿದ್ದಾರೆ, ಸೊ ಪೊಂಗಲ್ ಸವಿತಾ ಇದ್ದಾರೆ. ಚೆನ್ನಾಗಿರುತ್ತೆ ಫುಡ್ಡೆಲ್ಲ ಮಾತ್ರ. ಎ ಟು ಬಿನಲ್ಲಿ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ಬ್ಯಾಂಗ್ಳೂರ್ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಅಲ್ಲಿ ಡಿಫ್ರೆನ್ಸ್ ಆಗಿರುತ್ತೆ. ಬಟ್ ಫೈನಲ್ ಏನಂತಂದರೆ ಬಿಲ್ ನೋಡಿದಾಗಂತೂ seriously it is completely shocked ಅಂತಲೇ ಹೇಳ್ತೀನಿ. ಯಾಕಂದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಅದು ಕೂಡ ಇದು ಸೆಲ್ಫ್ ಸರ್ವೀಸಲ್ಲಿ. ಸೊ ನಾವು ಆ್ಯಕ್ಚುಲಿ ಸರ್ವೀಸ್ ಹಾಲ್ಗೆ ಹೋಗೋಣ ಅಂದ್ಕೊಂಡು, ಬಟ್ ಭಯಂಕರ ರಶ್ ಇತ್ತು. ಸೊ ಅದರಲ್ಲೂ ಕೂಡ ಸೆಲ್ಫ್ ಸರ್ವೀಸಲ್ಲೂ ಕೂಡ ತುಂಬಾ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಏನಕ್ಕೆ ಅಂತಂದರೆ ಇಷ್ಟು crowd, so half an hour ಬೇರೆ ವೆಯ್ಟ್ ಮಾಡಬೇಕು. ಪ್ರತಿಯೊಂದು ಕೂಡ ನೋಡ್ತಾ ಇದ್ದಿರಲ್ಲ ಜನಗಳು ಹೆಂಗಿದ್ದಾರೆ ಅಂತಂದ್ರೆ, ಅದರಲ್ಲೂ ಇನ್ನು ವೀಕೆಂಡ್ಸಲ್ಲಿ ಬಂದುಬಿಟ್ರೆ ಅಂತ ಮುಗಿದೋಯ್ತು ಕತೆ. ಆ ತಿಂಡಿನೂ ಬೇಡ ಏನೂ ಬೇಡ ಅನ್ಸ್ಬಿಡುತ್ತೆ, ಅಷ್ಟು ಕ್ರೌಡಾಗಿರುತ್ತೆ. ಬೆಟರ್ ಅಂದರೆ ಊಟಿನಲ್ಲಿ ಲೋಕಲ್ ಸ್ಟ್ರೀಟಲ್ಲಿ ಸೊ ಎಲ್ಲನೂ ಕೂಡ ಸಿಗುತ್ತೆ. ಬಟ್ ನಮಗೆ ಟೈಮ್ ಇರಲಿಲ್ಲ, ಸೊ ರಿಟರ್ನ್ ಬ್ಯಾಕ್ ಹೊರಡಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ಎ ಟು ಬಿಗೆ ಬಂದುಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿತ್ತು, ಬಟ್ ಪ್ರೈಸ್ ಲಿಟ್ಲ್ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಸೊ ನಿಮಗೂ ಹಾಗೆ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಕೊಡಿ. ಸೊ ಇಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಸೊ ರಿಟರ್ನ್ ಬ್ಯಾಕ್ ನಾವು ಬ್ಯಾಂಗ್ಳೂರ್ ವೇ ಬ್ಯಾಂಗ್ಳೂರ್ಗೆ ದಾರಿ ಹಿಡಿದ್ವಿ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ooty ಬಿಟ್ಟು ಹೋಗ್ತಾಯಿದ್ರೆ ಒಂಥರ ಬೇಜಾರಾಗ್ತಾಯಿದೆ. ಯಾಕೆಂದರೆ ಅಷ್ಟು ಸೂಪರಾಗಿರುತ್ತೆ ಪ್ಲೇಸ್ ಮಾತ್ರ. ಇಷ್ಟು ಬೇಗ ತ್ರೀ ಡೇಸ್ ಆಗೋಯ್ತಾ, ಎಲ್ಲ ಈ ಒಂದು ಇದನ್ನು ಮಿಸ್ ಮಾಡ್ತಾಯಿದ್ವಿ ಅನ್ನೋ ಅನ್ಸುತ್ತೆ. ಯಾಕಂದರೆ ಈ ಚಿಲ್ನೆಸ್ ನಮಗೆ ಹೋಗ್ತಾ ಹೋಗ್ತಾ ಹೋಗ್ತಂಗೆ ಕಮ್ಮಿ ಆಗ್ತಾ ಆಗ್ತಾ ಸೊ ಒಂಥರ different feel, we are missing Ooty ಅನ್ನೋ ಫೀಲ್ ಬರುತ್ತೆ ನಿಜವಾಗ್ಲೂ. ಅದು ಫೀಲ್ ಮಾಡಿದಾಗಲೇ ಅದರ ಒಂದು ಅನುಭವ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಬನ್ನಿ, ನಮ್ಮ Journey Back to Bangalore, ನಮ್ಮ ಬೆಂದ ಕಾಳೂರಿಗೆ ಹೋಗ್ತಾ ಇರೋಣ. ಸೊ ಮಧ್ಯದಲ್ಲಿ ಏನೇನು ಬೇಕು, ಇವನ್ ವೆಜಿಟೇಬಲ್ಸ್, ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ. ಮಸ್ಟ್ ತಗೊಳ್ಳಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ ಎಲ್ಲರಿಗೂ ಕೂಡ. ಬಟ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನಾಲ್ಕೈದು ಕಡೆ ವಿಚಾರಿಸಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ಅಲ್ಲೇ ಕಲ್ಟಿವೇಟ್ ಮಾಡಿ ಅಲ್ಲಿಂದನೇ ಆಲ್ಮೋಸ್ಟ್ ಎಲ್ಲ ಕಡೆಯೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಆ್ಯಕ್ಚುಲಿ.
ಸೊ ootyಯಿಂದ ರಿಟರ್ನ್ ಆಗಬೇಕಾದ್ರೆ ಆ್ಯಕ್ಚುಲಿ ಗುಡಲೂರು ರೂಟು ಬಂತು ಅಂತ ಅಂದರೆ, ಸೊ ಆನ್ the way ಈ ಥರ ಒಂದು ತುಂಬ big big trees full. So ನಿಜವಾಗ್ಲೂ ಹೇಳ್ತೇನಲ್ಲ, ಈ ಮರಗಳು ಎಷ್ಟು ದೊಡ್ಡ ದೊಡ್ಡದು ಅಂತ ಅಂದರೆ ಹೆವಿ ಸೈಜ್ಗಳು ಗುರು, ಸೀರಿಯಸ್ಲಿ ಸಕ್ಕತ್ತಾಗಿರುತ್ತೆ, ಸೂಪರ್ ವ್ಯೂ. ನಿಜವಾಗ್ಲೂ ಹೇಳ್ತೀನಲ್ಲ, ನಿಜವಾಗ್ಲೂ ನೋಡೋಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಸಕ್ಕತ್ತಾಗಿರುತ್ತೆ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ತುಂಬ ಅಷ್ಟು ಬಿಗ್ ಬಿಗ್ ಸೈಜು, ಎಷ್ಟು ದೊಡ್ಡದು ಅಂದರೆ ಅಷ್ಟು ದೊಡ್ಡ ದೊಡ್ಡದು, ಎಲ್ಲಿ ನೋಡಿದ್ರು ಇದೆ. ಫೋಟೋ ಶೂಟ್ಗಂತೂ ಸಕ್ಕತ್ತಾಗಿರುತ್ತೆ ನಿಜವಾಗ್ಲೂ, ಫೋಟೋ ಹೊಡ್ಕೊಳ್ಳೋಕ್ಕಂತೂ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಎಲ್ಲರೂ ಅಲ್ಲೆಲ್ಲ ಸೈಡಲ್ಲಿ ಹಾಕೊಂಡು ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಕ್ಕತ್ತಾಗಿದೆ. ಬನ್ನಿ ನಾವು ನಿಲ್ಸೋಣ. ಹಿಂಗೆ ನೋಡಿ, ಹಿಂಗೆ ಮೇಲೆ ಹೆಂಗೆ ಕಾಣುತ್ತೆ ಅಂದ್ಬಿಟ್ಟು, ಅಬ್ಬಾ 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 ಅಬ್ಬಾ, ಅಷ್ಟು ತಲೆ ತಿರುಗುತ್ತೆ ನಿಜವಾಗ್ಲೂ ಫುಲ್ ಮೇಲೆ ಹಂಗೆ ನೋಡಿದ್ರೆ. ಸೊ ಆ ರೀತಿ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಸಕ್ಕತ್ತಾಗಿದೆ, ಒಳ್ಳೆ ಸೂಪರ್ ವ್ಯೂ. ಮೈಂಡ್ ಹಂಗೆ ನಿಜವಾಗ್ಲೂ ಹೇಳ್ತಾ ಥ್ರಿಲ್ಲಾಗಿ ಹೋಗುತ್ತೆ ಇದೆಲ್ಲ ನೋಡಿದಾಗ. ನೋಡಿ ಯಾವ ಥರ ಇದೆ, ವಾವ್. ಪ್ರಕೃತಿ ನಿಜವಾಗ್ಲೂ ಹೇಳ್ತಾನಲ್ಲ ವಿಸ್ಮಯ ಗುರು. ಪ್ರತಿ ಒಂದು ಇದರಲ್ಲೂ ಕೂಡ ಒಂಥರ ಮನಸ್ಸಿಗೆ ನೆಮ್ಮದಿ ಖುಷಿ ಕೊಡುತ್ತೆ ನಿಜವಾಗ್ಲೂ ಪ್ರತಿಯೊಂದು ಇದರಲ್ಲೂ ಕೂಡ. ಹ್ಞೂ ಸೊ ಈ ರೋಡ್ ಸ್ವಲ್ಪ ಓಕೆ, ಸೇಫ್ಟಿ ಇದೆ, ಯಾಕಂದ್ರೆ ಸ್ವಲ್ಪ ದೊಡ್ಡದು ಬರುತ್ತೆ. ಸೊ ರಿಟರ್ನ್ ಬ್ಯಾಕ್ ಬ್ಯಾಂಗ್ಳೂರಿಂದ ಮೈಸೂರಿಂದ ಬರ್ತಾ ಬೇರೆ ರೂಟಲ್ಲಿ ಬಂದ್ವಿ. ootyಯಿಂದ ರಿಟರ್ನ್ ಹೋಗ್ತಾ ಮಾತ್ರ ಈ ರೂಟಲ್ಲೇ ಹೋಗ್ಬೇಕು, ಯಾಕಂದ್ರೆ ಆ ರೂಟಲ್ಲಂತೂ ಬಿಡೋದಿಲ್ಲ. Only T N forty three route ಮಾತ್ರನೇ ಬಿಡ್ತಾರೆ. ಸೊ ಆನ್ the way ಹಂಗೆ ಬರ್ತಾ ಒಳ್ಳೆ ಒಂದು ವ್ಯೂ ಸಿಕ್ತು ಅಂದ್ಬಿಟ್ಟು ಸೈಡಿಗೆ ಹಾಕ್ಬಿಟ್ಟು ಆ ವ್ಯೂ ತೊಗೊಂಡೆ. ರಮ್ಯ ರಮಣೀಯವಾದಂತಹ ಒಂದು ಪ್ರಕೃತಿಯ ನೋಟ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಆನ್ the way ಬೇಕಾದ್ರೆ ಆ ಆ ಪೀಕ್ ಇದೆಯಲ್ಲ, ಅಲ್ಲಿ ಕಾಣ್ತಿದೆಯಲ್ಲ, ಸೊ ಅಲ್ಲಿಗೆ ಬೇಕಾದ್ರೆ ಹೋಗ್ಬೋದು. ಬಟ್ ನಮಗೆ ಮಕ್ಕಳೆಲ್ಲ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಯಾವಾಗಾದ್ರೂ ಓನ್ಲಿ ಸೋಲೋ ಹೋಯ್ತು ಅಂದರೆ ಖಂಡಿತ ಒಂದ್ಸರಿ ಅಲ್ಲಿಗೆ ಹೋಗ್ಬಿಟ್ಟು ಒಂದು Vlog ಮಾಡ್ತೀನಿ ನಿಮಗೋಸ್ಕರ. ನೋಡೋಕ್ಕೆ ಮಸ್ತ್ ಮಜಾ ಇರುತ್ತೆ, ಸೀರಿಯಸ್ಲಿ ಹೇಳ್ತೀನಿಲ್ಲ, ಒಂಥರ ಮನಸ್ಸಿಗೆ ಎಲ್ಲಿಲ್ದಿರೋ ನೆಮ್ಮದಿ ಖುಷಿ ಸಿಕ್ಬಿಡುತ್ತೆ.
ಸೊ ಆಲ್ಮೋಸ್ಟ್ ಈಗ ಗುಡ್ಲೂರು ಬಿಟ್ಟು ಸೊ ಮುಂದೆ ಬರ್ತಾ ಇದ್ದೀವಿ. ಸೊ ಸೇಮ್ ಗ್ರೀನರಿ ಅದೇ ರೀತಿ ಕಣ್ ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ಜರ್ನಿನ ಹಾಗೆ ಮುಂದುವರಿಸ್ತಾ ಹೋಗ್ತೀನಿ. ಬರ್ತಾ ಅಂತೂ ನಿಜವಾಗ್ಲೂ ಬರ್ತಾ ಆಗಲಿ ಹೋಗ್ತಾ ಆಗಲಿ ಜಿಂಕೆಗಳಿಗಂತೂ ಸೀರಿಯಸ್ಲಿ ಗುರು ಹೇಳ್ತೀನಲ್ಲ, ಕಮ್ಮಿ ಇಲ್ಲಪ್ಪ, ಎಷ್ಟು ಬೇಕಷ್ಟು ಜಿಂಕೆಗಳು. ಸೂಪರಾಗಿರುತ್ತೆ ನೋಡೋದಕ್ಕೆ ಆ್ಯಕ್ಚುಲಿ ಅಷ್ಟು ಹತ್ರದಿಂದ. ಓ ಇಲ್ಲಿ ನೋಡು ಗುರು, ಇಲ್ಲಿ ಜಿಂಕೆ ಮಂದನೇ ಐತೆ ಇಲ್ಲಿ. ಅಬ್ಬಾ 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 ಅಬ್ಬಾ, ಫುಲ್ ಗುಂಪು ಗುಂಪು. ಓಹೋ ಹೋ ಹೋ ಹೋ, ಎಲ್ಲ ಮೇಯ್ತಾ ಇದ್ದಾವೆ. ನಾನು ಬಂತು ನೋಡಿ ಈಗ Tamil Nadu check post, Mudumalai check post ಬಿಡ್ತಾ ಇದ್ದೀವಿ. ಈ ಕಡೆಗೆಲ್ಲ ಫುಲ್ ತಮಿಳ್ನಾಡು ಇದಾಗುತ್ತೆ. ಸೊ ನೋಡಿ ಅಲ್ಲಿ ಕಾಣಿಸ್ತಾ ಇದ್ರೆ ಇದೇ ಚೆಕ್ ಪೋಸ್ಟ್, ಇದು ಮುದುಮಲೈ ಚೆಕ್ ಪೋಸ್ಟ್. ಎಕ್ಸಿಟ್ ಆಗ್ತಾ ಇದೀವಿ ನಾವೀಗ. ಇಲ್ಲಿಂದ ಅರೌಂಡ್ ಇನ್ನೊಂದು ಏಯ್ಟಿ ಕಿಲೋಮೀಟರ್ಸ್ ಅಷ್ಟೇ. ಸೊ ಮೈಸೂರಿಗೆ ಹೋಗ್ಬಿಡ್ತೀವಿ. ತಮಿಳುನಾಡಿನಿಂದ ನಮ್ಮ ಕರುನಾಡು ತಾಯ್ನಾಡು Karnataka ಕ್ಕೆ ನಮ್ಮ ಎಂಟ್ರಿ ಇವಾಗ ಆಗ್ತಾ ಇದೆ. Welcome to Karnataka state, ಕಳೆಗಳ ಬೀಡು. ಸೊ ನೋಡಿ ಇಲ್ಲಿಂದ Bandipur tiger reserve forest start ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲೂ ಅಷ್ಟೇ ಸೇಮ್ ಒಂದು ಟ್ವೆಂಟಿ ರುಪೀಸ್ ಏನಿದೆ ಟೋಲ್ ಎಂಟ್ರಿ ತಗೋತಾರೆ. ಸೊ ಇವಾಗ ನಾವು ಬಂಡೀಪುರ ಅಭಯಾರಣ್ಯದ ಮುಖಾಂತರ ನಾವು ಬರ್ತಾ ಇದ್ದೀವಿ ಮೈಸೂರಿಗೆ. So from Mysore to Bangalore.
ಎಲ್ಲ ಮರಿ ಜಿಂಕೆಗಳೆಲ್ಲ ಇದೆ ನೋಡಿ. ನೋಡ್ತಾ ಇದ್ದದ.
ಏನ್
ಬಂತು ಬಂತು, ಬಾ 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 ಬಾ
ಪ್ಲೀಸ್, ನೀನ್ ಇನ್ನ ಮುಂದೆ ಬಾ, ಪ್ಲೀಸ್ ಪ್ಲೀಸ್. ದೇವ್ರು ಕರೀತೈತೆ, ಬಾ.
ಬಾ ಬಾ ಇಲ್ಲ ಏ ಬಾ ಬಾ
ಏ ಬಾ.
ಬಾ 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 ಬಾ
ನೀನ್ ನಾಳೆ ಬಾ ಬಾ ಬಾ.
ಪಾಪ ಬಾ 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 ಬಾ.
ನಾನು ಮುಸ್ಕಿನಮ್ಮ.
ಎದುರಿಸ್ತಾ ಇರ್ಬೇಡ ಕಣೆ, ಅದು ಹಿಂದಕ್ಕೆ ಹೋಗ್ತೈತೆ.
ಹ್ಮ್ ಹಿಂಗೆ ಮಾಡ್ಕೊಂಡಿದ್ದೆ ಜಿಂಕೆ. ಅದು ಇಲ್ಲ ಇಲ್ಲ, ಹಿಂಗೆ ಮಾಡ್ಕೊಂಡಿರು.
ಸೊ ನಮ್ಮ ಬಂಡೀಪುರ forest ಅಲ್ಲಿ ಆನ್ the way ಬರ್ತಾ ಜಿಂಕೆ ಫುಲ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಆ ಥರ ತುಂಬ ತುಂಬ ಕ್ಲೋಸ್ ವ್ಯೂನಲ್ಲಿ ಒಂದು ನೋಡಿದ್ವಿ ಜಿಂಕೆಯನ್ನು ಮಾತಾಡಿಸ್ಕೊಂಡು. ನಮ್ಮ ಮಕ್ಕಳು ಅಂತೂ ಭಯಂಕರ ಎಕ್ಸೈಟ್ ಆಗಿ ತುಂಬಾ ಖುಷಿಪಟ್ಟರು. ಸೊ ಇಲ್ಲಿಂದ ಆಲ್ಮೋಸ್ಟ್ ನಾವು ಈಗ ಬಂಡೀಪುರ forest ನ ಬಿಟ್ಟು ನೆಕ್ಸ್ಟು ಮೈಸೂರು ಮುಗಿಸ್ಕೊಂಡು direct Bangalore highway full express way ಹಿಡೀತು ಅಂತಂದರೆ ಜಸ್ಟ್ ಟೂ ಅವರ್ಸ್ ಮೈಸೂರಿಂದ ಅಷ್ಟೇ ಹೋಗ್ಬಿಡೋದೆ. So so Bangalore Mysore express highway start ಆಗೋಯ್ತು. ಸೊ ಮೇ ಬಿ ಇನ್ನೊಂದು ಇನ್ನೇನು ಆಲ್ಮೋಸ್ಟು ರೀಚ್ ಆಗುತ್ತೆ, ರೀಚ್ ಆಗಿಬಿಡ್ತಾ ಇದೆ ಬ್ಯಾಂಗ್ಳೂರ್ಗೆ. ಸೊ ಆಲ್ಮೋಸ್ಟ್ ಈಗ ootyದೆಲ್ಲನೂ ಕೂಡ ಮುಗೀತು. ನಮ್ದು ಎಂಟೈರ್ ತ್ರೀ ಡೇಸ್ ಟ್ರಿಪ್ ಕೂಡ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ನಿಮಗೆಲ್ಲರೂ ಕೂಡ ಸೊ ದಯವಿಟ್ಟು ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ. ಬಾಯ್ ಬಾಯ್, ಟೇಕ್ ಕೇರ್.